ಚಿತ್ರದುರ್ಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂ ಕೋರ್ಟ್ 7 ಜನ ಆರೋಪಿಗಳಿಗೆ, ದರ್ಶನ್ ಸೇರಿದಂತೆ, ನಟ ದರ್ಶನ್ ಸೇರಿದಂತೆ 7 ಜನ ಆರೋಪಿಗಳಿಗೆ ಮರ್ಮಾಘಾತವನ್ನ ನೀಡಿದೆ. ಈಗ ದರ್ಶನ್ ಸಹ ಅರೆಸ್ಟ್ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಕೊನೆಗೂ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಈಗಾಗಲೇ ಜಾಮೀನು ರದ್ದು ಮಾಡಿತ್ತು ಸುಪ್ರೀಂ ಕೋರ್ಟ್. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಕರಣದ 7 ಆರೋಪಿಗಳಿಗೂ ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದು ಮಾಡಿತ್ತು. ಎಸ್, ತಮಿಳುನಾಡಿನ ಅಂದಿಯೂರಿಗೆ ತೆರಳಿದ್ರು ನಟ ದರ್ಶನ್. ಸಾಕಷ್ಟು ಹೈಡ್ರಾಮಾಗಳು ಕ್ರಿಯೇಟ್ ಆಗ್ತಾ ಇತ್ತು. ಖಾಲಿ ಜೀಪ್ ಕಳಿಸಿ ಇನೋವಾ ಕಾರಿನಲ್ಲಿ ಬಂದಿದ್ರು ದರ್ಶನ್. ಈಗ ಅವರು ಹೊಸಕೆರೆ ಫ್ಲಾಟ್ಗೆ, ಅಂದ್ರೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಹೊಸಕೆರೆಹಳ್ಳಿ ಫ್ಲಾಟ್ಗೆ ಬಂದ ಕೂಡಲೇ ನಟ ದರ್ಶನ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯವರು ಮತ್ತೆ ಕಾಮಾಕ್ಷಿಪಾಳ್ಯ ಠಾಣೆಯವರು ಇಬ್ಬರು ಸಹ ಸೇರಿ ಮಾಡಿದ್ದಾರೆ. ಪೊಲೀಸರ ಬಳಿ ನಾನೇ ಬಂದು ಶರಣಾಗ್ತೀನಿ ಅಂತ ಸಹ ನಟ ದರ್ಶನ್ ಹೇಳಿದ್ರು. ಅದಾದ ಬಳಿಕ ಖಾಲಿ ಜೀಪ್ ಬಂದಿತ್ತು, ಹಾಗೂ ಸ್ವಲ್ಪ ಹೈಡ್ರಾಮಾ ಕ್ರಿಯೇಟ್ ಆಗಿತ್ತು. ಕೊನೆಗೂ ಪತ್ನಿಯ ನಿವಾಸದಲ್ಲಿ ನಟ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಖಾಲಿ ಜೀಪ್ ಬಂದಾಗ ಒಂದ್ ಕಡೆ ಆತಂಕ ಆಗಿತ್ತು, ಎಲ್ಲೋದ್ರು ದರ್ಶನ್ ಅಂತ. ಆದ್ರೆ ಇನೋವಾ ಕಾರ್ನಲ್ಲಿ ಬಂದ್ರಂತೆ. ಸೊ ಇನೋವಾ ಕಾರ್ನಲ್ಲಿ ಬಂದ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇತ್ತ ಪವಿತ್ರ ಗೌಡ ಸೇರಿದಂತೆ 7 ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಅಂದ್ರೆ ನಟ ದರ್ಶನ್ ಮತ್ತೆ ಪವಿತ್ರ ಗೌಡ ಸೇರಿದಂತೆ ಒಟ್ಟು 7 ಮಂದಿಯನ್ನ, 7 ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನು ಬಂಧನ ಬಳಿಕ ವೈದ್ಯಕೀಯ ಪರೀಕ್ಷೆ ಮಾಡಿಸ್ತಾ ಇದ್ದಾರೆ ಪೊಲೀಸರು. ಈಗಾಗಲೇ ವೈದ್ಯಕೀಯ ಪರೀಕ್ಷೆಗೆ ಕರೆದುಕೊಂಡು ಹೋಗಿದ್ದಾರೆ. ಅದಾದ ಬಳಿಕ ಆರೋಪಿಗಳಿಗೆ ಮೆಡಿಕಲ್ ಟೆಸ್ಟ್ ಬಳಿಕ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗ್ತದೆ. ಅಂದ್ರೆ ಏನು ಪವಿತ್ರ ಗೌಡ ಮತ್ತೆ ಮೊದಲನೇ A2 ಆರೋಪಿ ಬಿಟ್ಟು, ನಟ ದರ್ಶನ್ನ ಬಿಟ್ಟು ಇನ್ನು ಉಳಿದಂತ ಆರೋಪಿಗಳು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗುವಂತಹ ಸಾಧ್ಯತೆಗಳಿದೆ. ಜೊತೆಗೆ ಬಳ್ಳಾರಿಗೆ ನಟ ಏನ್ ದರ್ಶನ್ ಇದ್ದಾರೆ A2, ಅವರನ್ನ ಬಳ್ಳಾರಿ ಜೈಲಿಗೆ, ಈ ಮೊದಲು ಇದ್ದಂತಹ ಆಯಾ ಜೈಲುಗಳಿಗೆ ಅವರನ್ನ ಶಿಫ್ಟ್ ಮಾಡಲಾಗ್ತದೆ. ಈಗ ಹೊಸಕೆರೆ ಹಳ್ಳಿಗೆ ಬಂದಂತಹ ದರ್ಶನ್ ಕಾರ್ನ ನೋಡ್ಬೋದು ನೀವು. ಇದು ಜೀಪ್, ಇದು ಮೊದಲನೇದಾಗಿ ಈ ಜೀಪ್ ಅನ್ನ ಕಳಿಸ್ಕೊಡ್ತಾರೆ. ಅದಾದ ನಂತರ ಇನೋವಾ ಕಾರಿನಲ್ಲಿ ಅವರು ಬರ್ತಾರೆ. ಇನೋವಾ ಕಾರ್ನಲ್ಲಿ ಬಂದ ಕೂಡಲೇ ಕಾಮಾಕ್ಷಿಪಾಳ್ಯ PSI Nagesh ಸೇರಿದಂತೆ ಅನ್ನಪೂರ್ಣೇಶ್ವರಿ ಠಾಣೆ ಎಲ್ಲಾ ಪೊಲೀಸರ ತಂಡ ಸಹ ಅಲ್ಲಿ ಕಾಯ್ತಾ ಇತ್ತು, ಅವ್ರಿಗೋಸ್ಕರ ಕಾಯ್ತಾ ಇತ್ತು. ಈ ಬಂದ ಕೂಡಲೇ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಈತ ಪವಿತ್ರ ಗೌಡ, A1 Pavithra Gowda ಇವರೆಲ್ಲ ಸೇರಿದಂತೆ ಜಗದೀಶ್, ಅನು ಕುಮಾರ್, ಹೀಗೆ 7 ಮಂದಿಯವರನ್ನು ಸಹ ಈಗಾಗಲೇ ವಶಕ್ಕೆ ಪಡೆಯಲಾಗಿತ್ತು. ಯಾಕಂದ್ರೆ ಪವಿತ್ರ ಗೌಡ ಅವರ ಮನೆಯ ಬಳಿ ಹೋಗಿ ಪೊಲೀಸರು ವಶಕ್ಕೆ ಪಡೆದು ಅವರನ್ನ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಹೋಗ್ತಾ ಇದ್ರು. ಆದ್ರೆ ದರ್ಶನ್ ಈ ಊರಿನಲ್ಲಿ ಇರ್ಲಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಕರೆ ಮಾಡಿದ್ರಂತೆ. ಕರೆ ಮಾಡಿದಾಗ ಅವ್ರು ಹೇಳಿರೋದು ಒಂದೇ, ನಾನೇ ಬಂದು ಶರಣಾಗ್ತೀನಿ, ನೀವೇನ್ ಬರೋ ಅಗತ್ಯ ಇಲ್ಲ, ನಾನೇ ಬಂದು ಶರಣಾಗ್ತೀನಿ ಅಂತ ಹೇಳಿದ್ರಂತೆ. ಸೊ ಆ ಒಂದು ಮಾತಿನ ಪ್ರಕಾರ ಈಗ ದರ್ಶನ್ ಬಂದು ಶರಣಾಗಿದ್ದಾರೆ.
ಏನು ಸುಪ್ರೀಂ ಕೋರ್ಟ್ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿತ್ತು, ಈ ಕೂಡಲೇ ಬಂಧನ ಆಗಬೇಕು, 7 ಆರೋಪಿಗಳಿಗೂ ಈ ಕೂಡಲೇ ಬಂಧನ ಆಗಬೇಕು, ಬಂಧನ ಆಗಿ ಅವ್ರನ್ನ ಜೈಲ್ಗಟ್ಟುವಂತ ಕೆಲಸವನ್ನ ಮಾಡಬೇಕು. This is mark land ಅಂತ ಹೇಳಿದ್ದಾರೆ. ಅಂದ್ರೆ ಆ ಒಂದು ಎಲ್ಲಾ ಜೈಲ್ಗಳಿಗಾಗಿರ್ಬೋದು ಮತ್ತೆ ಎಲ್ಲಾ ರಾಜ್ಯಗಳಿಗಾಗಿರ್ಬೋದು ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಎನ್ನುವ ಸಂದೇಶವನ್ನ ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣವನ್ನ ಮುಂದಿಟ್ಟುಕೊಂಡು ಎಲ್ಲರಿಗೂ ಸಂದೇಶ ಕಳಿಸುವಂತ ಸಾಧ್ಯತೆ ಸಂದೇಶವನ್ನ ರವಾನಿಸಿದೆ ಅಂತಾನೆ ಹೇಳಬೇಕು. ಯಾಕಂದ್ರೆ ಈ ಎಲ್ಲಾ ಹೈಕೋರ್ಟ್ಗಳಿಗೂ ಇದರ ಆದೇಶ ಪ್ರತಿಯನ್ನ ಈಗಾಗಲೇ ರವಾನಿಸಬೇಕು ಅಂತ ಹೇಳಿದೆ. ಜೊತೆಗೆ ದೇಶದ ಎಲ್ಲಾ ಹೈಕೋರ್ಟಿನ ಅಂದ್ರೆ ಜೈಲ್ಗಳೇನಿದ್ದಾವೆ, ರಾಜ್ಯದ ಎಲ್ಲಾ ಆಯಾ ಜೈಲ್ಗಳೇನಿದ್ದಾವೆ ಅವು ಜೈಲ್ಗಳಿಗೂ ಸಹ ಈ ಒಂದು ಪ್ರತಿ ಹೋಗಬೇಕು. ಅದರಲ್ಲಿ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು, ರಾಜಾತಿಥ್ಯವನ್ನ ನೀಡಿದ್ರೆ, ಏನಾದ್ರೂ ಪಂಚತಾರಾ ವ್ಯವಸ್ಥೆಯನ್ನ ಮಾಡಿಕೊಟ್ರೆ, 5 ಸ್ಟಾರ್ ರೀತಿಯಾಗಿ ಅವರಿಗೆ ವ್ಯವಸ್ಥೆಯನ್ನ ಮಾಡಿಕೊಟ್ರೆ, ಮೊದಲನೇದಾಗಿ ಸಚಿವ ಸಂಪುಟ ಏನಿದೆ, ಸಚಿವರು ಆ ಒಂದು ಇಲಾಖೆ ಏನಿದೆ, ಗೃಹ ಇಲಾಖೆ, ಅದನ್ನ ಮೊದಲು ಕರಿತೀನಿ ಅಂತ ಹೇಳಿದ್ದಾರಂತೆ. ಅಂದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಮಹಾದೇವನವರ ಪೀಠ ಮೊದಲು ಆ ಒಂದು ಗೃಹ ಇಲಾಖೆ ಏನಿದೆ ಆ ಒಂದು ಗೃಹ ಇಲಾಖೆಯವರನ್ನ ಮೊದಲು ಕರಿತೀನಿ, ನಂತರ ಆ ಕಾರಾಗೃಹದ ಸೂಪರಿಂಟೆಂಡೆಂಟ್ ಆದಂತ ಅಧಿಕಾರಿಗಳು ಯಾರ್ಯಾರು ಇರ್ತಾರೆ ಅವರೆಲ್ಲರೂ ಸಹ ಕರೆದು ಅವ್ರ ಮೇಲೆ ಸಮನ್ಸ್ ಅನ್ನ ಇಶ್ಯೂ ಮಾಡ್ತೀನಿ. ಈ ರೀತಿಯಾಗಿ ನಟ ದರ್ಶನ್ ಪರಪ್ಪನ ಅಗ್ರಹಾರ ಇದ್ದಂತ ಸಂದರ್ಭದಲ್ಲಿ ಲಾನ್ ನಲ್ಲಿ ಕೂತ್ಕೊಂಡು ಸಿಗರೇಟ್ ಅನ್ನ ಸೇರ್ತಾ ಇದ್ರು, ಒಂದ್ ಕೈಲಿ ಮಗ್ಗನ್ನ ಇಟ್ಕೊಂಡು ಸಿಗರೇಟ್ ಅನ್ನ ಸೇರ್ತಾ ಇದ್ರು ಅನ್ನೋ ಒಂದು ಫೋಟೋ ಸಾಕಷ್ಟು ವೈರಲ್ ಆಗಿತ್ತು. ಆ ವೈರಲ್ ಆದ ಬಳಿಕ ಜೈಲಿನಲ್ಲಿ ಆರೋಪಿಗೆ ಈ ರೀತಿಯಾದಂತಹ ರಾಜಾತಿಥ್ಯವನ್ನ ನೀಡುತ್ತಾ ಇರುವಂತದ್ದು ಸರಿಯಲ್ಲ ಅನ್ನೋದನ್ನ ಬಲವಾಗಿ ವಾದವನ್ನ ಮಾಡಿದ್ರು ಸುಪ್ರೀಂ ಕೋರ್ಟ್ನಲ್ಲಿ. ಏನು ಸರ್ಕಾರದ ವಕೀಲರು ಬಲವಾದ ವಾದವನ್ನ ಮಂಡಿಸಿದ್ರು. ಅದಾದ ಬಳಿಕ ಈ ಒಂದು ಕೇಸ್ ಮಹತ್ವವನ್ನು ಪಡ್ಕೊಂತು ಮತ್ತೆ ಪ್ರತಿಯೊಂದು ಪಾಯಿಂಟ್ ಅನ್ನು ಸಹ ಸುಪ್ರೀಂ ಕೋರ್ಟ್ ಒಂದು ಸುದೀರ್ಘವಾಗಿ ಆಲಿಸಿ ಈ ಒಂದು ಜಡ್ಜ್ಮೆಂಟ್ ಅನ್ನ ಕೊಟ್ಟಿದೆ. ಅಂದ್ರೆ ಇಲ್ಲಿ ಆಲ್ are equal, ಅಂದ್ರೆ ಎಲ್ಲರೂ ಸಹ ಕಾನೂನಿಗೆ ತಲೆಬಾಗ್ಲೇಬೇಕು, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಜೊತೆಗೆ ಮುಖ್ಯವಾಗಿ ಇನ್ನೊಂದು ಪಾಯಿಂಟ್ ಅನ್ನು ಹೇಳುತ್ತದೆ, ಹೈಕೋರ್ಟು ಈ ಒಂದು ಪ್ರಕರಣದಲ್ಲಿ ದೋಷವನ್ನ ಮಾಡಿದೆ, ಕೇವಲ ತಾಂತ್ರಿಕ ವಿಚಾರಗಳನ್ನ ಇಟ್ಟುಕೊಂಡು ಬೇಲನ್ನ ಮಂಜೂರು ಮಾಡಿರುವಂತದ್ದು ಸರಿಯಲ್ಲ, ಆ ಕೆಲಸವನ್ನ ನಾವು ಮಾಡಲ್ಲ, ನಾವು ಬೇರೆಯಾದ ರೀತಿಯಾದ ತೀರ್ಪನ್ನ ಕೊಡ್ತೀವಿ ಅನ್ನೋ ಒಂದು ಹಿಂಟನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಅದಾದ ಬಳಿಕ ಎಲ್ಲರಿಗೂ ಒಂದು ತಲೆಲಿತ್ತು, ದರ್ಶನ್ ಜಾಮೀನು ಭವಿಷ್ಯ ಖಂಡಿತವಾಗ್ಲೂ ಅವ್ರಿಗೆ ಮುಳುವಾಗಬಹುದು, ಅವರು ಮತ್ತೆ ಜೈಲಿಗೆ ಸೇರುವಂತಹ ದಿನಗಳು ಹತ್ತಿರ ಇದೆ ಅಂತ ಸಹ ಈಗಾಗಲೇ ಎಲ್ಲಾ ವಲಯಗಳಲ್ಲೂ ಸಹ ಚರ್ಚೆ ಆಗಿತ್ತು. ಈಗ ಅದರಂತೆ ಸುಪ್ರೀಂ ಕೋರ್ಟ್ನ ತೀರ್ಪು ಹೊರಬಿದ್ದಿದೆ. ಈಗ 7 ಮಂದಿಯನ್ನು ಸಹ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ವೈದ್ಯಕೀಯ ಪರೀಕ್ಷೆಗೆ ಈಗ ಒಳಪಡಿಸಲಾಗ್ತಾ ಇದೆ. ವೈದ್ಯಕೀಯ ಪರೀಕ್ಷೆಯ ನಂತರ ಅವ್ರನ್ನ ಕಾರಾಗೃಹಕ್ಕೂ ಸಹ ಶಿಫ್ಟ್ ಮಾಡ್ತಾ ಇದ್ದಾರೆ.
ಈ ಒಂದು ಪ್ರಕ್ರಿಯೆ ಏನಿತ್ತು, ದರ್ಶನ್ ನಿನ್ನೆ ಜಾತ್ರೆಗೆ ಹೋಗಿದ್ದಂತ ಸಂದರ್ಭಗಳಲ್ಲಿ ಅವರು ಆ ಒಂದು ಭಾಗದಿಂದ ಬರಬೇಕಾದ್ರೆ ಏನ್ ಸುಪ್ರೀಂ ಕೋರ್ಟ್ ಇಂದ ಈ ಒಂದು ಆದೇಶ ಬಂತು, ಅವರು ಬರ್ಬೇಕಾದ್ರೆ ಅವರು ಒಂದು ಚೆಕ್ ಪೋಸ್ಟ್ ಮೂಲಕ ಬಂದ್ರು. ಚೆಕ್ ಪೋಸ್ಟ್ ಅಲ್ಲಿ ಆ ಒಂದು ಕಾರ್ ಪಾಸ್ ಆಗಿದ್ದಂತಹ ವಿಜುವಲ್ಸ್ಗಳು ಅಂದ್ರೆ ಚಿತ್ರ ವಿಡಿಯೋಗಳು ಸಹ ಸಾಕಷ್ಟು ವೈರಲ್ ಆಗ್ತಾ ಇತ್ತು. ಅದಾದ ನಂತರ ಚಾಮರಾಜನಗರ ಈ ಕಡೆಯಿಂದ ಬಂದ್ರು. ಬಟ್ ಅಲ್ಲಿ ಪಾಸ್ ಆದಂತಹ ಜೀಪ್ ಅಲ್ಲಿ ದರ್ಶನ್ ಇದ್ರ ಅಥವಾ ಪಾಸ್ ಜಸ್ಟ್ ನೀವು ಜೀಪ್ ಹೋಗಪ್ಪ ನಾನು ಬೇರೆ ಕಾರನ್ನ ತರ್ಸ್ಕೊತೀನಿ ಅಂತ ಏನಾದ್ರು ಹೋಗಿದ್ರ ಅದು ಗೊತ್ತಿಲ್ಲ. ಬಟ್ ಜೀಪ್ ಅಲ್ಲಿ ಬಂದಂತದ್ದು ಇಬ್ಬರು, ಅವ್ರನ್ನ ವಿಚಾರಣೆ ಮಾಡಿದ್ದಾರೆ. ಕೊನೆಗೆ ದರ್ಶನ್ ಅವರೇ ಬಂದು ಹೊಸಕೆರೆ ಫ್ಲಾಟ್ಗೆ, ಅಂದ್ರೆ ಇನೋವಾ ಕಾರ್ನಲ್ಲಿ ಬಂದ್ರಂತೆ. ಇನೋವಾ ಕಾರ್ನಲ್ಲಿ ಬಂದು ಹೊಸಕೆರೆಹಳ್ಳಿ ಫ್ಲಾಟ್ನಲ್ಲಿ ಪತ್ನಿಯವರ ಮುಂದೆ ಅವರು ಶರಣಾಗಿದ್ದಾರೆ, ಸರೆಂಡರ್ ಆಗಿದ್ದಾರೆ. ಅವ್ರನ್ನ ಯಾರನ್ನೂ ಬಂಧನ ಮಾಡಿಲ್ಲ, ಸದ್ಯಕ್ಕೆ ಸರೆಂಡರ್ ಆಗಿದ್ದಾರೆ. ಅವರು ಹೇಳಿದ್ರಂತೆ, ಅಂದ್ರೆ ಪೊಲೀಸರು ಅವ್ರನ್ನ ಸಂಪರ್ಕವನ್ನು ಮಾಡಿದಾಗ ಅವರು ನಾನೇ ಬಂದು ಶರಣಾಗ್ತೀನಿ ಅಂತಲೂ ಸಹ ಹೇಳಿದ್ರು. ಸೊ ಅದೇ ರೀತಿಯಾಗಿ ಬಂದು ಅವರು ಈಗ ಶರಣಾಗಿರುವಂಥದ್ದು. ಏನು ಕೆಲವೇ ಕ್ಷಣಗಳಲ್ಲಿ ಸಹ ಮೆಡಿಕಲ್ ಇದು ಮುಗಿಯುತ್ತೆ. ಮೆಡಿಕಲ್ ಮುಗಿದ ನಂತರ ಅವ್ರನ್ನ ಮತ್ತೆ ಜೈಲಿಗೆ ಶಿಫ್ಟ್ ಮಾಡಲಾಗ್ತದೆ. ಎಸ್, ಏನು ನಟ ದರ್ಶನ್ಗೆ ಮೊದಲಿಂದಲೂ ಸಹ ಈ ಒಂದು ಪ್ರಕರಣ ಮುಳುವಾಗೆ, ಮಗ್ಗಲ ಮುಳುವಾಗೆ ಕಾಡ್ತಾ ಇದೆ. ಯಾಕಂದ್ರೆ ಏನು ಚಿತ್ರದುರ್ಗ ರೇಣುಕಾಸ್ವಾಮಿ ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು 17 ಜನ ಇದ್ರು, 17 ಜನರನ್ನ ಅದರಲ್ಲಿ ಕೆಲವರನ್ನ ಹೊರತುಪಡಿಸಿ ಈಗಾಗಲೇ ಬೇಲಿನ ಮೇಲಿದ್ದಾರೆ. ಆದರೆ 7 ಜನ ಏನಿದ್ದರು ಅವರ ಬೇಲನ್ನ ಈಗ ಕ್ಯಾನ್ಸಲ್ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ಇದೊಂದು ಮಹತ್ವದ ಆದೇಶವನ್ನು ಹೊರಡಿಸಿತ್ತು. ಈಗ ಆದೇಶದ ಬೆನ್ನಲ್ಲೇ ದರ್ಶನ್ ಅವರು ಈಗ ಅರೆಸ್ಟ್ ಆಗಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರಾದಂತಹ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಚಂದ್ರು, ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಜಡ್ಜ್ಮೆಂಟು ರಾಜ್ಯಗಳಿಗೆ ಒಂದು ರೀತಿಯಾದಂತಹ, ಅಂದ್ರೆ ಹೈಕೋರ್ಟ್ಗಾಗಿರ್ಬೋದು, ಜೊತೆಗೆ ಹೈಕೋರ್ಟ್ಗಾಗಿರ್ಬೋದು ಅಥವಾ ಜೈಲ್ ಅಧಿಕಾರಿಗಳಿಗಾಗಿರ್ಬೋದು ಒಂದು ಎಚ್ಚರಿಕೆ ಗಂಟೆನಾ ಅಂತ.
ಲೊಕೇಶನ್
ಖಂಡಿತವಾಗ್ಲೂ ಚೇತನ್, ಈ ಒಂದು ಏನು ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಈಗಾಗಲೇ ಏನು ಒಟ್ಟಾರೆಯಾಗಿ ಏನು ಬೇಲನ್ನ ತೆಗೆದುಕೊಂಡು ಏನು ಆಚೆ ಇದ್ರು ಎಲ್ಲಾ ಆರೋಪಿಗಳಿಗೂ ಕೂಡ ಸುಪ್ರೀಂ ಕೋರ್ಟ್ ಒಂದ್ ರೀತಿ ಚಾಟಿಯನ್ನ ಬೀಸಿದೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಒಂದಷ್ಟು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ದರ್ಶನ್ಗೆ ಜಾಮೀನನ್ನ ರದ್ದುಪಡಿಸುವಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಏನು ಕೇಂದ್ರ ಕಾರಾಗೃಹದಲ್ಲಿ ಈಗಾಗಲೇ ಏನು ರಾಜಾತಿಥ್ಯನ್ನ ಏನು ದರ್ಶನ್ಗೆ ನೀಡಿದಂತಹ ರಾಜಾತಿಥ್ಯ ನೀಡಿದ್ರು ಅಂತ ಎಲ್ಲ ಏನು ಜೈಲು ಅಧಿಕಾರಿಗಳ ಸೂಕ್ತ ಏನು ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತ ಒಂದಷ್ಟು ಮಾಹಿತಿ ಏನು ತೀರ್ಪಿನಲ್ಲಿ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ ಏನು ಕರ್ತವ್ಯದಲ್ಲಿ ಇರ್ತಕ್ಕಂತಹ ಏನು ಜೈಲಿನ ಮುಖ್ಯ ಅಧೀಕ್ಷಕರಾದ ಶೇಷಮೂರ್ತಿ ಆಗಿರ್ಬೋದು, ಮತ್ತೆ ಅಧೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಂತಹ ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಒಟ್ಟು ಇನ್ನು ಉಳಿದಂತೆ ಇನ್ನು 11 ಜನರನ್ನ ಮಾತ್ರ ಏನೋ ಅಮಾನತುಗೊಳಿಸಿದ್ದಾರೆ. ಮತ್ತೆ ಈ ಪ್ರಕರಣದಲ್ಲಿ ನೇರ ಆರೋಪ ಬಂದಿಖಾನೆಗಳ ಏನೋ
ಸೂಪರಿಂಟೆಂಡೆಂಟ್
ಹೌದು, ಮುಖ್ಯಸ್ಥರಾಗಿರ್ತಕ್ಕಂತಹ ಮಾಲಿನಿ ಕೃಷ್ಣಮೂರ್ತಿ ಏನೋ IPS ಮೇಲೆ ಇರ್ತಕ್ಕಂಥದ್ದು. ಮತ್ತೆ ಇದೇ ವಿಚಾರವಾಗಿ ಸುಮಾರು ಒಂದು ಮಾಲಿನಿ ಕೃಷ್ಣಮೂರ್ತಿ ಅವರ ಮೇಲೆ ಮತ್ತೆ ಅವರ ಅಸಿಸ್ಟೆಂಟ್ ಏನಿದ್ರು ಕರ್ಣ ಅಂತೇಳಿ ಜೈಲಿನ ಸೂಪರಿಂಟೆಂಡೆಂಟ್ ಆಗಿ ಏನೋ ಕರ್ಣ ಕ್ಷೇತ್ರ ಎಂಬುವರು ಇರ್ತಾರೆ, ಇವ್ರ ಮೇಲೆ ಸುಮಾರು 2 ಕೋಟಿ ರೂಪಾಯಿಗಳ ತೆಗೆದುಕೊಂಡಿರ್ತಾರೆ ಆ ದರ್ಶನ್ ರವರಿಂದ ಒಂದು ಅನ್ನುವ ಒಂದು ಮಾಹಿತಿ ಕೂಡ ಸೋರಿಕೆ ಆಗಿತ್ತು. ಈ ಒಂದು ವಿಚಾರದಲ್ಲಿ ಈ ಒಂದು ವಿಚಾರವನ್ನ ಅದು ದರ್ಶನ್ ರವರು ಗೃಹ ಮಂತ್ರಿಗಳನ್ನ ಇದು ಭೇಟಿಯಾದ ಸಂದರ್ಭದಲ್ಲಿ ನೇರವಾಗಿ ದರ್ಶನ್ ರವರೇ ಮಾಡಿದ್ರು ಅನ್ನುವ ಆರೋಪವನ್ನು ಕೂಡ ಒಂದಷ್ಟು ಮಾಹಿತಿಗಳನ್ನ ವಿಚಾರಕ್ಕೆ ನಾವು ತೆಗೆದುಕೊಳ್ಳುವಾಗಿರ್ಬೋದು. ಮತ್ತೆ ಈ ಒಂದು ವಿಚಾರವಾಗಿ ಚಂದ್ರಗುಪ್ತ IPS ಈ ಒಂದು ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸಲು ಚಂದ್ರಗುಪ್ತ IPS ರವನ್ನ ಏನು ರಾಜ್ಯ ಸರ್ಕಾರ ಏನು ನೇಮಕ ಮಾಡಲಾಗಿತ್ತು. ಮತ್ತೆ ಈ ಒಂದು ಸಂದರ್ಭದಲ್ಲಿ ಅಧೀಕ್ಷಕರಾಗಿ ಏನು ಇರ್ತಕ್ಕ ಜೈಲಿನ ಸೂಪರಿಂಟೆಂಡೆಂಟ್ ಏನೋ ಅಧೀಕ್ಷಕರಾಗಿದ್ರು, ಏನೋ ಕರ್ಣ ಕ್ಷತ್ರಿ ಆಗಿರ್ಬೋದು, ಮತ್ತೆ ಮಾಲಿನಿ ಕೃಷ್ಣಮೂರ್ತಿ ಆಗಿರ್ಬೋದು, ಮತ್ತೆ ಇವರ ಏನೋ ಅಸಿಸ್ಟೆಂಟ್ ಏನೋ ಅಧ್ಯಕ್ಷರಾಗಿ ಏನು ಸುರೇಶ್ ಅವರು ಏನು ಕಾರ್ಯನಿರ್ವಹಿಸಿದ್ರು. ಇವರೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಒಂದು ರೀತಿ ಇವ್ರ ಮೇಲೆ ಚಾಟಿ ಬೀಸಿದೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್.
ಎಸ್ ಅದರಲ್ಲೂ
ಇದಲ್ಲದೆ ಒಂದಷ್ಟು ಅಧಿಕಾರಿಗಳು ಇನ್ನೂ ಕೂಡ ಪರಪ್ಪನ ಅಗ್ರಹಾರ ಇಷ್ಟೆಲ್ಲ ಆದ್ರೂ ಕೂಡ ಒಂದಷ್ಟು ಅಧಿಕಾರಿಗಳು ಪರಪ್ಪನ ಅಗ್ರಹಾರದಲ್ಲೇ ಇದು ಕಾರ್ಯನಿರ್ವಹಿಸುತ್ತಿರುವುದು ಒಂದ್ ರೀತಿ ಇದೆಲ್ಲವೂ ಕೂಡ ಏನು ಅಧಿಕಾರಿಗಳಿಗೆ ಗೊತ್ತಿದ್ದು ಕೂಡ, ಉನ್ನತ ಅಧಿಕಾರಿಗಳಿಗೆ ಗೊತ್ತಿದ್ದು ಕೂಡ ಅವರು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಒಂದಷ್ಟು ಮಾಹಿತಿಗಳು, ಒಂದಷ್ಟು ಸೋರಿಕೆ ಇಲ್ಲಿ ಎದ್ದು ಕಾಣ್ತಿದೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್.
ಜೊತೆಗೆ ಅಲ್ಲಿ ಇನ್ನೊಂದು ಸಂದೇಶವನ್ನ ರವಾನೆ ಮಾಡ್ತಾರೆ ಸುಪ್ರೀಂ ಕೋರ್ಟ್ ಅವರು. ಏನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅವ್ರಿಗೆ ಬೇಲ್ ಕೊಡುವ ಬೇಲ್ ಅಂದ್ರೆ ಹೈಕೋರ್ಟಿನ ತೀರ್ಪನ್ನು ಸಹ ಇಲ್ಲಿ ದೋಷಿ ಅಂತ ಹೇಳ್ತಾ ಇದ್ದಾರೆ. ದೋಷಪೂರಿತವಾಗಿದೆ, ಕೇವಲ ತಾಂತ್ರಿಕವಾಗಿ ಒಂದು ಕಾರಣವನ್ನ ಇಟ್ಕೊಂಡು ಕೊಟ್ಟಿದ್ದಾರೆ, ಇದು ಸಮಂಜಸವಲ್ಲ, ಆ ಕೆಲಸವನ್ನ ನಾವು ಮಾಡಲ್ಲ ಅಂತ ಸಹ ಈ ಮುಂಚೆ ಹೇಳ್ಕೊಂಡಿತ್ತು. ಅದಾದ ನಂತರ ಈಗ ಈ ತೀರ್ಪನ್ನ ಕೊಟ್ಟಿರುವಂತದ್ದು. ಮತ್ತೆ ಎಲ್ಲಾ ಜೈಲಿಗೂ ಅಂದ್ರೆ ಏನ್ ಎಲ್ಲಾ ಜೈಲುಗಳಿದ್ದಾವೆ, ಎಲ್ಲ ಪ್ರತಿಯೊಂದು ಜೈಲ್ಗಳಿಗೂ ಸಹ ಈ ಒಂದು ಸಂದೇಶವನ್ನ ರವಾನೆ ಮಾಡಬೇಕು. ಜೊತೆಗೆ ಮುಖ್ಯವಾಗಿ ಎಲ್ಲ ಹೈಕೋರ್ಟ್ಗಳಿಗೂ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಅನ್ನೋದನ್ನ ನೀವು ರವಾನೆ ಮಾಡಬೇಕು ಅಂತ ಸಹ ನ್ಯಾಯಮೂರ್ತಿ ಮಹಾದೇವನವರ ಪೀಠ ಖಡಕ್ ಸಂದೇಶವನ್ನು ಸಹ ಕೊಟ್ಟಿದೆ. ಇದಕ್ಕೆ ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ಚೇತನ್, ಈ ಒಂದು ವಿಚಾರದಲ್ಲಿ ಸಾಕಷ್ಟು ಒಂದಷ್ಟು ಏನೋ ವಿಚಾರಗಳನ್ನ ನಾವು ಮುಖ್ಯವಾಗಿ ಪರಿಗಣನೆ ಮಾಡಬೇಕಾಗುತ್ತೆ. ಯಾವುದೇ ಒಂದು ಕೋರ್ಟ್ ನಲ್ಲಿ ನಡೀತಕ್ಕಂತ ದಾವೆ ನಡೀತಕ್ಕಂಥ ಸಂದರ್ಭದಲ್ಲಿ ಬೇಲನ್ನ ನೀಡುವ ಸಂದರ್ಭದಲ್ಲಿ ಒಂದಷ್ಟು ಪಾಯಿಂಟ್ಸ್ ಗಳನ್ನ, ಒಂದಷ್ಟು ವಿಷಯಗಳನ್ನ ಇಟ್ಕೊಂಡು ಬೇಲನ್ನ ನೀಡ್ತಾ ಇರ್ತಾರೆ. ಆದ್ರೆ ಈ ಒಂದು ದರ್ಶನ್ ಡಿ ಗ್ಯಾಂಗ್ ಗೆ ಸಂಬಂಧಪಟ್ಟಂತೆ ನೀಡಿರತಕ್ಕಂತ ಏನು ಬೇಲ್ ಏನಿದೆ, ಬೇಲ್ ನಲ್ಲಿ ನೀಡತಕ್ಕಂತ ಯಾವುದೇ ರೀತಿಯ ಸೂಕ್ತ ಕ್ರಮಗಳ ಅಂದ್ರೆ ಸೂಕ್ತ ಕಾರಣಗಳಿಲ್ಲ ಬೇಲ್ ನೀಡಿರುವುದಕ್ಕೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವ್ಯಕ್ತಿ ಆದ್ರೂ ಕೂಡ, ಯಾವುದೇ ಗಣ್ಯರಾಗಿರ್ಬೋದು ಅಥವಾ ನಟರಾಗಿರ್ಬೋದು, ಯಾರೇ ಬಲಾಢ್ಯರಾಗಿರ್ಬೋದು, ಎಲ್ಲರೂ ಕೂಡ ಕಾನೂನಿನ ಕೆಳಗಡೆ, ಕಾನೂನಿನ ಅಡಿಯಲ್ಲಿ ಎಲ್ಲರೂ ಕೂಡ ಒಂದೇ ಅನ್ನುವ ಏನೋ ಮಾಹಿತಿಯನ್ನ ಒಂದಷ್ಟು ಒಂದು ವಿಚಾರವನ್ನ ಇಟ್ಕೊಂಡು ಏನೋ ಇವತ್ತಿನ ತೀರ್ಪು ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್. ಇದಲ್ಲದೆ ಏನು ಈಗಿನ ಮುಖ್ಯ ಅಧೀಕ್ಷಕರು ಏನು ಪರಪ್ಪನಗ್ರಹದ ಮುಖ್ಯ ಅಧೀಕ್ಷಕರೇನಿದ್ದಾರೆ ಸುರೇಶ್ ಆಗಿರ್ಬೋದು, ಮತ್ತೆ ಕರ್ಣ ಕ್ಷತ್ರಿಯ ಆಗಿರ್ಬೋದು, ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಅಮಾನತ್ ಆಗುವಂತಹ ಎಲ್ಲಾ ವಿಚಾರಗಳು ಈಗಾಗಲೇ ಕಂಡು ಬರ್ತಿದೆ. ಯಾಕಂದ್ರೆ ಏನು ಈ ನಟ ದರ್ಶನ್ ರವರಿಗೆ ನೀಡಿರ್ತಕ್ಕಂತ ಏನು ರಾಜಾತಿಥ್ಯ ಈ ಪ್ರಕರಣದಲ್ಲಿ ಒಂದಷ್ಟು ಅಧಿಕಾರಿಗಳು ಅಮಾನತು ಕೂಡ ಆಗಿದ್ರು. ಆದ್ರೆ ಈ ಇಬ್ಬರು ಅಧಿಕಾರಿಗಳು ಕೂಡ ಇನ್ನೂ ಕೂಡ ಪರಪ್ಪನ ಅಗ್ರಹಾರದಲ್ಲೇ ಕಾರ್ಯನಿರ್ವಹಿಸುತ್ತಾರೆ. ಇವತ್ತಿನ ಸುಪ್ರೀಂ ಕೋರ್ಟ್ ಆರ್ಡರ್ ಏನಿದೆ, ಈ ಸುಪ್ರೀಂ ಕೋರ್ಟ್ ಆರ್ಡರ್ ಸಂಬಂಧಪಟ್ಟ ಇವರಿಬ್ಬರು ಅಧಿಕಾರಿಗಳ ಒಂದು ಏನು ಅಮಾನತು ಆಗುವ ಎಲ್ಲ ಒಂದ್ ರೀತಿ ತೂಕತ್ತಿ ಮೇಲೆ ಇವರಿಬ್ರು ಏನು ಕಾರ್ಯ ನಿರ್ವಹಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್.
ಎಸ್, ಯಾಕಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಅದನ್ನ ಮುಖ್ಯವಾಗಿ ಹೇಳ್ತದೆ, ಯಾಕೆ ಸೂಪರಿಂಟೆಂಡೆಂಟ್ ಅವ್ರನ್ನ ನೀವು ಅಮಾನತು ಮಾಡಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳನ್ನ ನೀವು ಯಾಕೆ ಅಮಾನತು ಮಾಡಿಲ್ಲ, ಅಮಾನತು ಮಾಡಬೇಕಾಗಿತ್ತು ಹೈಕೋರ್ಟ್, ಯಾಕೆ ಈ ರೀತಿಯಾದಂತಹ ಒಂದು ದೋಷಪೂರಿತವಾದಂತಹ ಒಂದು ತೀರ್ಪನ್ನ ಕೊಟ್ಟಿದ್ದೆ, ಬೇಲ್ ಏನಕ್ಕೆ ಅವ್ರಿಗೆ ಕೊಡ್ತು ಅಂತ ಸಹ ಪ್ರಶ್ನೆಯನ್ನ ಮಾಡ್ತಾ ಇದ್ರು.
ಖಂಡಿತವಾಗ್ಲೂ ಚೇತನ್, ಈಗ ಈ ಒಂದು ವಿಚಾರದಲ್ಲಿ ಈಗಾಗಲೇ ಏನು ಆ ನಟ ದರ್ಶನ್ ಪರ ಈಗಾಗಲೇ ಏನು ಬೇಲ್ ನೀಡತಕ್ಕಂಥ ನಟ ದರ್ಶನ್ ರವರು ಪರ ವಕೀಲರವರು ಒಂದಷ್ಟು ವಿಚಾರಗಳನ್ನ ನೀಡಿದ್ರು. ಆ ಒಂದು ವಿಚಾರಗಳನ್ನ ಆಗಿನ ತೀರ್ಪನ್ನ ನೀಡಿದಾಗ ನ್ಯಾಯಾಧೀಶರು ಒಂದಷ್ಟು ಅದನ್ನೇ ಹೈಲೈಟ್ ಅನ್ನ ಮಾಡಿ ಒಂದು ಮುಖ್ಯ ಕಾರಣ ಅಂತ ತೋರಿಸಿ ಒಂದು ಬೇಲನ್ನ ನೀಡಿದ್ರು. ಆದ್ರೆ ಏನು ಈಗ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಈ ಒಂದು ಒಂದಷ್ಟು ವಿಚಾರಗಳನ್ನ ಮುಖ್ಯವಾಗಿ ಇಟ್ಕೊಂಡು ಮತ್ತೆ ಈ ಸುಪ್ರೀಂ ಕೋರ್ಟ್ ಅಲ್ಲಿ ಸರ್ಕಾರದ ಪರ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಕಾರ್ಯನಿರ್ವಹಿಸುತ್ತ ಏನು ವಕೀಲರ ತಂಡ ಏನಿದೆ ಅವೆಲ್ಲರೂ ಎಲ್ಲಾ ವಕೀಲರ ತಂಡ ಒಂದ್ ರೀತಿ ಏನೋ ಕಾನೂನು ಅಡಿಯಲ್ಲಿ ಅದೇ ಒಂದಷ್ಟು ಬಲ ಒಂದಷ್ಟು ಮಾಹಿತಿಗಳನ್ನ ಯಾವುದೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು ಅನ್ನುವ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಆ ನಟ ದರ್ಶನ್ ಮತ್ತೆ ಡಿ ಗ್ಯಾಂಗ್ ಏನಿದೆ ಆ ಡಿ ಗ್ಯಾಂಗ್ ನ ಬೇಲ್ ಏನು ಕ್ಯಾನ್ಸಲ್ ಮಾಡಿಸ್ಲಿಕ್ಕೆ ಬೇಕಾದಂತಹ ಎಲ್ಲ ಸೂಕ್ತ ಕ್ರಮಗಳನ್ನಾಗಿರೋದು, ಸೂಕ್ತ ಮಾಹಿತಿಯನ್ನ ಆ ಒಂದು ವಾದವನ್ನ ಮಂಡಿಸಿದ್ದಾರೆ. ಆ ಒಂದು ಏನು ವಾದ ಮಂಡಿಸಿದ್ದಾರೆ. ಇವೆಲ್ಲರ ಏನು ಪರಿಗಣನೆ ತೆಗೆದುಕೊಂಡು ಇವತ್ತಿನ ಏನು ಏನು ನ್ಯಾಯವಾದಿ ಪೀಠ ಏನಿದೆ ಆ ಒಂದ್ ರೀತಿ ಡಿ ಗ್ಯಾಂಗ್ ನೀಡಿರ್ತಕ್ಕಂತಹ ಏನು ಬೇಲ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಚೇತನ್.
ಎಸ್ ಚಂದ್ರ, ಧನ್ಯವಾದಗಳು.